ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಏನು ಸಾಕಷ್ಟು ಬಾರಿ ಹೆಸರು ಕೇಳಿ ಬಂದಿತ್ತು, ಚರ್ಚೆಯಲ್ಲಿದ್ದಂತಹ ಹೆಸರು ಅಂತ ಅಂದ್ರೆ ಅದು Arun Kumar puttil ಅನ್ನುವಂಥದ್ದು. ಪುತ್ತಿಲ ಪರಿವಾರ ಅಂತ ಅಂದ್ರೆ ಆ ಕಡೆ ತುಂಬಾನೇ ಹೋಲ್ಡ್ ಇದೆ ಅಥವಾ ತುಂಬಾನೇ ಒಂದ್ ಸ್ವಲ್ಪ ಭಯ ಇದೆ, ಸ್ವಲ್ಪ ಹಿಡಿತ ಇದೆ ಅಂತ ಹೇಳ್ಬಹುದು ಜಿಲ್ಲೆ ಮೇಲೆ ಅಥವಾ ನಗರದ ಮೇಲೆ. ಹೀಗಾಗಿ BJP ಅವರನ್ನ ಪ್ರತಿ ಬಾರಿ ಕೂಡ ತಮ್ಮ ಪಕ್ಷಕ್ಕೆ ಸೇರ್ಪಡೆಗೊಳಿಸೋದಕ್ಕೆ ಚರ್ಚೆಯನ್ನ ನಡೆಸ್ತಾ ಇದ್ರು, ಸಭೆಗಳನ್ನ ನಡೆಸ್ತಾ ಇದ್ರು ಆ ಪರಿವಾರದ ಜೊತೆಗೆ. ಇನ್ನು ಹಲವಾರು ಬಾರಿ ಮಾತುಕತೆಗಳನ್ನ ಆಡಿದ್ರು. ಕೆಲವೊಂದಿಷ್ಟು ಕಂಡೀಷನ್ಸ್ ಹಾಕಿದ್ವು ಪುತ್ತಿಲ ಪರಿವಾರ BJP ಗೆ. ಈಗ ಫೈನಲಿ Arun Kumar puttil ರವರಿಗೆ ಶಾಲನ್ನ ಹೊದಿಸಿ ಧ್ವಜವನ್ನ ಕೊಟ್ಟು ಪಕ್ಷಕ್ಕೆ ಬರ್ಮಾಡಿಕೊಂಡಿದೆ BJP. ಈ ರೀತಿ ಬರ್ಮಾಡಿಕೊಂಡಂತಹ ಮೊದಲ ದಿನವೇ ಪುತ್ತಿಲ ಪರಿವಾರದಿಂದ ಪುಂಡಾಟ ಮೆರೆಯಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಪುತ್ತಿಲ ಪರಿವಾರದ ಸದಸ್ಯನಾಗಿರುವ ಸಂದೀಪ್ ಎಂಬಾತನಿಂದ ಮಾಧ್ಯಮದವರ ಜೊತೆಗೆ ಅನುಚಿತವಾಗಿ ವರ್ತಿಸಿಕೊಂಡಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈತನ ಪುಂಡಾಟ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಈತನ ಬಗ್ಗೆ ಮಾತುಕತೆಗಳು ಆರಂಭವಾಗಿದೆ. ಅಥವಾ ಪುತ್ತಿಲ ಪರಿವಾರದ ಒಂದು ಏನು ಮಾತಿದ್ವು ಮುಂಚೆಯಿಂದನೂ ಕೂಡ ತುಂಬಾ ಹಾಗೆ ಹೀಗೆ ಅಂತೆಲ್ಲ, ಅದು ಮತ್ತೊಮ್ಮೆ ಮರುಕಳಿಸ್ತಾ ಇದೆ.